Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಬಂದು ನಿಮ್ಮ ಮೊಬೈಲ್ ಸ್ಪೀಕರ್ಗಳು ಸೌಂಡ್ ಕಮ್ಮಿ ಇರ್ತಾರೆ. ಯಾಕಪ್ಪ ಅಂದ್ರೆ ಕಮ್ಮಿ ಕಡೆನೇ ನಿಮಗೆ ಸೌಂಡ್ಗಳು ಕಮ್ಮಿ ಕೊಡ್ತಾರೆ. ಯಾಕಂದ್ರೆ ವ್ಯಾರಂಟಿ ಕೊಟ್ಟಿರ್ತಾರಲ್ಲ, ಸ್ಪೀಕರ್ ಹಾಳಾಗೋಗ್ಬಿಟ್ರೆ ಅವರೇ ರೆಡಿ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ವಾಲ್ಯೂಮ್ ಸೌಂಡ್ ಅವರೇ ಕಮ್ಮಿ ಕೊಟ್ಟಿರ್ತಾರೆ. ಆದ್ರೆ ಇವತ್ತು ನಾನು ಅದೇ ವಾಲ್ಯೂಮ್ ಸೌಂಡ್ ಸ್ವಲ್ಪ ಇನ್ಕ್ರೀಸ್ ಮಾಡಿದೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಫುಲ್ಲು ನೀವು ಇನ್ಕ್ರೀಸ್ ಮಾಡ್ಬಿಟ್ರೆ ನಿಮ್ ಸ್ಪೀಕರ್ ಹಾಳಾಗ್ಬಿಡುತ್ತೆ. ಸುಮ್ಮನೆ ವ್ಯಾರಂಟಿ ಇಲ್ಲ ಅಂದ್ರೆ ಸುಮ್ಮನೆ ಸ್ಪೀಕರ್ ಎಲ್ಲ ಚೇಂಜ್ ಮಾಡಿಸ್ಬೇಕಾಗತ್ತೆ. ಅದಕ್ಕೆ ನಾನು ಅದೇ ತಾನೇ ನಿಮ್ ಸ್ಪೀಕರ್ ಸ್ವಲ್ಪ ಇನ್ಕ್ರೀಸ್ ಮಾಡಿದೆ ಹೇಗೆ ಅಂತ ಫುಲ್ ತಿಳಿಸ್ಕೊಡ್ತೀನಿ. ಜೊತೆಗೆ ಯಾರು ಸ್ಕಿಪ್ ಮಾಡದೆ ನೋಡ್ತಾರೋ ಅವ್ರಿಗೆ ಆ ಸ್ಪೀಕರ್ ಬದಿಕೊಳ್ಳುತ್ತೆ. ಇಲ್ಲ ನೀವು ನಾನು ಆಪ್ ಸಿಕ್ತು ಅಂದ ತಕ್ಷಣ ಹೋಗಿ ನೀವೇ ಡೌನ್ಲೋಡ್ ಮಾಡ್ಕೊಂಡ್ಬಿಡ್ತೀರಾ, ಅವಾಗ ಆ ಸ್ಪೀಕರ್ ಗೊತ್ತಾಗಲ್ಲ ಯಾವಷ್ಟಕ್ಕೆ ಎಷ್ಟು ನಿಲ್ಸ್ಬೇಕು ಅಂತ. ಆಗ ನಿಮ್ ಸ್ಪೀಕರ್ ಹಾಳಾದ್ರೆ ನಾನಂತೂ ಹೊಣೆ ಆಗಲ್ಲ, ಯಾಕಂದ್ರೆ ಅದಕ್ಕೆ ಮೊದಲೇ ಡಿಸ್ಕ್ಲೈಮರ್ ಹಾಕಿದ್ದೀನಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಕ್ಲಿಕ್ ಮಾಡಿ. ನನ್ನ ಯಾವ್ದೇ ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload video go and watch ಅಂತ. ಬನ್ನಿ ಗೈಸ್, ವಿಡಿಯೋ ನೋಡೋಣ.
ಗೈಸ್, ನೀವು ಫಸ್ಟು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಈ ಸರ್ಚ್ ಬಾರ್ನಲ್ಲಿ ಸ್ಪೀಕರ್ ಬೂಸ್ಟರ್ ಅಂತ ಹೊಡಿಬೇಕಾಗುತ್ತೆ. ಸ್ಪೀಕರ್ ಬೂಸ್ಟರ್ ಅಂತ ಹೊಡೆದ್ರೆ ಎಷ್ಟೊಂದು ಬರುತ್ತೆ. ನೀವು ಇಲ್ಲಿ ಕಾಣ್ತಾ ಇದ್ದೀರಿ ನೋಡಿ, ಬ್ಲೂ ಕಲರ್ ಮತ್ತು ರೆಡ್ ಕಲರಲ್ಲಿ. ಇದನ್ನು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹೇಳ್ಬೇಕು ಅಂದರೆ ನಾನು ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿರೋದು.
ಈಗ ಆ್ಯಪ್ ನೇಮ್ ಸಿಕ್ತು ಅಂದ್ಬಿಟ್ಟು ನೀವೇ ಹೋಗಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಸ್ಪೀಕರ್ ಹಾಳಾಗೋಗ್ಬಿಡುತ್ತೆ. ಒಂದು ಸ್ಟೆಪ್ ಸ್ಕಿಪ್ ಮಾಡಿದೆ ನೋಡಿ.
ಓಪನ್ ಮಾಡ್ಕೊಳ್ತಾ ಹಂಗೆ ನಿಮಗೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನೀವೇನು ಮಾಡ್ತೀರಾ ಅಂದರೆ ಇಲ್ಲಿ ಸೆಟ್ಟಿಂಗ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾರಲ್ಲ ಶೋ ಕಣ್ ವಾಲ್ಯೂಮ್ ಕಂಟ್ರೋಲ್ ಅಂತ ಕಾಣಿಸ್ತಾರಲ್ಲ, ಇದನ್ನ ಹಿಂಗಿರುತ್ತೆ. ಇದನ್ನು ಕ್ಲಿಕ್ ಮಾಡಿ ಎನೇಬಲ್ ಮಾಡ್ಕೊಳ್ಳಿ. ಜೊತೆಗೆ ಇದನ್ನು ಎನೇಬಲ್ ಮಾಡ್ಕೊಳ್ಳಿ. ಒಂದ್ಸರಿ ಇದು ಎನೇಬಲ್ ಆಗಿರುತ್ತೆ. ಜೊತೆಗೆ ಮ್ಯಾಕ್ಸಿಮಮ್ ಅಲೌಡ್ ಬೂಸ್ಟರು, ಈ ಬೂಸ್ಟರ್ ಏನು ಮಾಡ್ತೀರಾ ಅಂದರೆ ಅದು ಸಿಕ್ಸ್ಟಿಗೆ ಇರುತ್ತೆ. ಈ ಸಿಕ್ಸ್ಟಿಗೆ ಇರೋದು ನೀವೇನು ಮಾಡ್ತೀರಾ ಅಂದರೆ ನೀವು ಸೆವೆಂಟಿಗೆ ಇಟ್ಕೊಬೇಕು ಅಷ್ಟೇ. ಸೆವೆಂಟಿ ಮೇಲೆ ಇಟ್ಕೊಂಡ್ರೆ ನಿಮ್ಮ ಸ್ಪೀಕರ್ ಹಾಳಾಗೋಗ್ಬಿಡುತ್ತೆ. ಬೇಕಾದ್ರೆ ಏಯ್ಟಿ ಹತ್ತತ್ರ ಇಟ್ಕೊಬೋದು, ಹಂಡ್ರೆಡು ನೈಂಟಿಗೆ ಇಟ್ಕೊಳಕ್ಕೆ ಹೋಗ್ಬಿಡಿ. ಸೆವೆಂಟಿ ಲಾಸ್ಟ್ ಮ್ಯಾಕ್ಸಿಮಮ್ ಅಂತ ಸೆವೆಂಟಿಗೆ ಇಟ್ಕೊಳ್ಳಿ ಸಾಕು. ಬ್ಯಾಕ್ ಬಂದ ತಕ್ಷಣ ನಿಮಗೆ ಇದು ಕಾಣಿಸುತ್ತಾಗ ಇದಿದೆಯಲ್ಲ, ಇದನ್ನು ಫುಲ್ಲು ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಸ್ಟಾರ್ಟಿಂಗಲ್ಲಿ ಇರಲ್ಲ. ಫುಲ್ಲು ಮಾಡ್ಕೊಂಡ್ರೆ ನಿಮಗೆ ವಾಲ್ಯೂಮ್ ಸ್ಪೀಕರು ಚೆನ್ನಾಗಿರುತ್ತೆ, ಬೂಸ್ಟರು ಚೆನ್ನಾಗಿ ಬರುತ್ತೆ. ಇದು ಇಲ್ಲಿರುತ್ತೆ. ಇದನ್ನು ನೀವು ಜಸ್ಟ್ ತರ್ಟಿ ಇಲ್ಲ ಫೋರ್ಟಿ ಮಾಡ್ಕೊಳ್ಳಿ ಸಾಕು. ತರ್ಟಿ ಫಾರ್ಟಿ ಮೇಲೆ ಇಟ್ಕೊಬಿಡಿ. ಇದು ಸಿಕ್ಸ್ಟಿ ಗಂಟೆ ಇರುತ್ತೆ. ನೀವು ಸಿಕ್ಸ್ಟಿ ಗಂಟೆ ಎಲ್ಲ ಬೇಡ, ನೀವು ಜಸ್ಟ್ ಒಂದು ತರ್ಟಿ ತರ್ಟಿ ಫೈವ್ ಇಟ್ಕೊಂಡ್ರೆ ಸಾಕು. ನಿಮಗೆ volume speaker volume sound heavy ಬರುತ್ತೆ.
ನೋಡಿದ್ರಲ್ಲ ಗೈಸ್, ವಿಡಿಯೋ ಯಾವ ತರ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಸ್ವಲ್ಪ ಇನ್ಕ್ರೀಸ್ ಮಾಡಿ, ಜಾಸ್ತಿ ಇನ್ಕ್ರೀಸ್ ಮಾಡ್ಕೋಬೇಡಿ. ನಾನು ಯಾವ್ಯಾವ ತರ ಹೇಳಿದ್ರು ಅದೇ ಟೈಪ್ ನೀವು ಮಾಡಿದ್ರೆ ನಿಮ್ದು ವಾಲ್ಯೂಮ್ ಕೂಡ ಇನ್ಕ್ರೀಸ್ ಆಗುತ್ತೆ, ಜೊತೆಗೆ ನಿಮ್ ಸ್ಪೀಕರ್ ಕೂಡ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಾನು ಹೇಳಿದಕ್ಕಿಂತ ನೀವೇ ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂತಾ ಹೋಗಿದ್ರೆ ನಿಮ್ ಸ್ಪೀಕರ್ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಂದು ಆಮೇಲೆ ನೀನ್ ಮಾಡಿರೋದು ಫೇಕು ಫೇಕು ಅಂತ ಎಲ್ಲ ಕಮೆಂಟ್ ಮಾಡ್ಬಿಡಿ. ಈ ವಿಡಿಯೋ ಏನನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜಯ ಆಂಜನೇಯ.